ನಮಸ್ಕಾರ ಗಜಲ್ ಪ್ರಿಯರೇ, ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗಣ್ಣವರ್. ಯೂಟ್ಯೂಬ್ ವಾಹಿನಿಯ ಗಜಲ್ಗಳ ಗುಚ್ಛದ ನನ್ನ ಕಾರ್ಯಕ್ರಮದ 42ನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಎಲ್ಲರೂ ನಿನ್ನ ಪ್ರೀತಿಸಿದರು ಹೃದಯವೆಂದು ತಿಳಿದು, ಮೀನಾ ಕುಮಾರಿ ನಾಥ್. ಈ ಸಂಚಿಕೆಯಲ್ಲಿ ನಾನು ಖ್ಯಾತ ಗಾಯಕಿ, ಚಿತ್ರನಟಿ, ಹಿಂದಿ ಸಿನಿಮಾದ ಚಿತ್ರನಟಿ, ಗಜಲ್ಕಾರರಾದ ಮೀನಾ ಕುಮಾರಿ ನಾಥ್ ಅವರ ಗಜಲನ್ನ ತಮ್ಮ ಮುಂದೆ ಇಡ್ತಾ ಇದ್ದೇನೆ. ಮೀನಾ ಕುಮಾರಿ ಅವರ ಬದುಕಿನಲ್ಲಿ ಬಹಳಷ್ಟು ದುರಂತಗಳು ನಡೆದು ಹೋಗಿವೆ. ಅವಳ ವೈಯಕ್ತಿಕ ಬದುಕಿನ ಒಂದು ದೊಡ್ಡ ದುರಂತ ಅಂದ್ರೆ ವೈವಾಹಿಕ ಜೀವನ. ಅವಳು ಖ್ಯಾತ ಹಿಂದಿ ಸಿನಿಮಾ ಡೈರೆಕ್ಟರ್ ಕಮಾಲ್ ಅಮ್ರೋಹಿಯನ್ನ ಮದುವೆಯಾಗಿದ್ದರು, ಎರಡನೇ ಹೆಂಡತಿಯಾಗಿ ಮದುವೆಯಾಗಿದ್ದರು. ಕಮಾಲ್ ಅಮ್ರೋಹಿಯವರಿಗೆ ಮೀನಾ ಕುಮಾರಿ ಪರಿಚಯವಾದದ್ದು 1939ರಲ್ಲಿ. ಅವರು ಬಾಲ ಕಲಾಕಾರರ ಹುಡುಕಾಟದಲ್ಲಿ ತಮಾಷಾ ಅನ್ನೋ ಒಂದು ಫಿಲ್ಮ್ ಸೆಟ್ ಇರ್ತದೆ, ಅಲ್ಲಿ ಅಶೋಕ್ ಕುಮಾರ್ ಇರ್ತಾರೆ. ಅಲ್ಲಿ ಹೋಗಿ ಈ ಹುಡುಕಾಟದಲ್ಲಿ ಅಶೋಕ್ ಕುಮಾರ್ ಅವರಿಗೆ, ಅವಾಗ ಅವಳ ಹೆಸರು ಮಹಜಬೀನ್, ಬೇಬಿ ಮಹಜಬೀನನ್ನ ಅದನ್ನ ಕಮಾಲ್ ಅಮ್ರೋಹಿಗೆ ಪರಿಚಯ ಮಾಡಿಸಿಕೊಡ್ತಾರೆ. ಇದು ಮೊದಲನೇ ಪರಿಚಯ. ಅವಳು ಬಾಲ ಕಲಾಕಾರಳಾಗಿದ್ದಳು, ಕಲಾವಿದೆಯಳಾಗಿದ್ದಳು. ಇವನು ಆಗಲೇ ಒಬ್ಬ ಫಿಲ್ಮ್ ಪ್ರೊಡ್ಯೂಸರ್ ಆಗಿದ್ದ. ನಂತರ 1951ರಲ್ಲಿ ಅಷ್ಟಲ್ಲೇ ಅವಳು ಸಾಕಷ್ಟು ಬಾಲ ಕಲಾವಿದೆಯಾಗಿ ಹೆಸರನ್ನ ಗಳಿಸಿದರು ಸಿನಿಮಾದಲ್ಲಿ, ಫಿಲ್ಮ್ಗಳನ್ನು ಪ್ರೊಡ್ಯೂಸ್ ಮಾಡಲಾಗಿತ್ತು. ನಂತರ ಬೈಜು ಬಾವರಾದಿಂದ ಅವಳು ಹೆಚ್ಚು ಪ್ರಸಿದ್ಧಿಯನ್ನು ಹೊಂದಿದರು. ಅದೇ ಸಂದರ್ಭದಲ್ಲಿ 1951ರಲ್ಲಿ ಕಮಾಲ್ ಅಮ್ರೋಹಿಯವರು ಮೀನಾ ಕುಮಾರಿಯನ್ನ ತನ್ನ ಫಿಲ್ಮಾದ ಅನಾರ್ಕಲಿಯಲ್ಲಿ ನಾಯಕಿ ಪಾತ್ರ ಮಾಡಲಿಕ್ಕೆ ಒಪ್ಪಂದವನ್ನ ಮಾಡಿಕೊಳ್ತಾರೆ. ಒಪ್ಪಂದಕ್ಕೆ ಸಹಿನೂ ಹಾಕಿರ್ತಾರೆ ಅವರು. ನಂತರ ಏನಾಗ್ತಿದೆ ಅಂದ್ರೆ, ಮೀನಾ ಕುಮಾರಿಯವರು ಮಹಾಬಲೇಶ್ವರದಿಂದ ಬಾಂಬೆಗೆ ಬರುವ ಕಾಲಕ್ಕೆ ಅವಳು ಪ್ರಯಾಣಿಸುತ್ತಿದ್ದಂಥ ಕಾರದ ಆಕ್ಸಿಡೆಂಟ್ ಆಗ್ತಿದೆ. ಅವಳನ್ನು ಪುಣೆಯ ಆಸ್ಪತ್ರೆಯಲ್ಲಿ ದಾಖಲು ಮಾಡಲಾಗ್ತದೆ. ಬಹಳ ದಿನಗಳವರೆಗೆ ಅಲ್ಲಿ ಆಕೆ ಚಿಕಿತ್ಸೆ ತಗೊಳ್ತಿರ್ತಾರೆ. ಅದೇ ಒಂದು ಸಂದರ್ಭದಲ್ಲಿ, ಅದೇ ಒಂದು ಘಟನೆ ನಡೆದ ಸಂದರ್ಭದಲ್ಲಿ ಕಮಾಲ್ ಅಮ್ರೋಹಿಯವರು ಪದೇ ಪದೇ ಮೀನಾ ಕುಮಾರಿಗೆ ಭೇಟಿ ಆಗ್ತಿರ್ತಾರೆ. ಒಂದು ಪ್ರಕಾರದ ಅವಳಿಗೆ ತನ್ನ ಕರುಣೆಯನ್ನು ವ್ಯಕ್ತಪಡಿಸ್ತಿರ್ತಾರೆ, ತನ್ನ ಕಾಳಜಿಯನ್ನು ತೋರಿಸ್ತಿರ್ತಾರೆ, ತನ್ನ ಮೆಚ್ಚುಗೆಯನ್ನು ತೋರಿಸ್ತಿರ್ತಾರೆ. ಅವಳು ಅದನ್ನೇ ನಂಬಿ 1952ರಲ್ಲಿ ಗುಪ್ತವಾಗಿ ಅವನನ್ನು ಮದುವೆ ಆಗ್ತಾರೆ. ಅವಳಿಗೆ ಗೊತ್ತಿರ್ತಿದೆ ಅವನಾಗಲೇ ಒಂದು ಮದುವೆ ಆಗಿದೆ ಮತ್ತು 3 ಮಕ್ಕಳ ತಂದೆ ಅಂತ ಗೊತ್ತಿದ್ದು, ಪ್ರೀತಿ ನೋಡಿ ಅದಕ್ಕೆ ಹೇಳುದು, love is blind, it is no mark, ಯಾವುದನ್ನು ನೋಡುವುದಿಲ್ಲ ಪ್ರೇಮ, ಹುಡುಕಿ ಬಿಡ್ತದೆ. ಮದುವೆ ಆಗ್ತಾಳೆ. ಸುಮಾರು 1957ರಿಂದ 64ರ ತನಕ ಅವರ ದಾಂಪತ್ಯ ಜೀವನ ನಡೆದಿರ್ತದೆ. ಅಲ್ಲಿ ಬಿರುಕುಗಳನ್ನು ಬಂದಿರ್ತವೆ. ಮೀನಾ ಕುಮಾರಿ ಅವರ ತಂದೆ ಮುಸ್ಲಿಮರಾಗಿದ್ದರು, ಸುನ್ನಿ ಪಂಗಡಕ್ಕೆ ಸೇರಿರ್ತಾರೆ ಅಲಿ ಬಕ್ಷ ಅವರು. ಅವರು ಈ ಮದುವೆಗೆ ಗೊತ್ತಾದ ತಕ್ಷಣ ಒಪ್ಪಿಗೆ ಕೊಡುವುದಿಲ್ಲ. ಇದೇ ಪ್ರಕಾರ ತಕರಾರುಗಳಲ್ಲಿ ನಡೆದಿರ್ತದೆ. ಮುಂದೆ ಒಂದ್ಸಲ ಏನಾಗ್ತಿದೆ ಅಂದ್ರೆ, ಒಂದು ಫಿಲ್ಮ್ದ ಶೂಟಿಂಗ್ದಲ್ಲಿ ಕಮಲ್ ಅಮ್ರೋಹಿಯನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಇರ್ತಾನೆ. ಪಿಂಜರೆ ಕಿ ಪಂಚಿ ಫಿಲ್ಮ್ದ ಶೂಟಿಂಗ್ ಸೆಟ್ನಲ್ಲಿ ಮೀನಾ ಕುಮಾರಿ ಮತ್ತು ಕಮಲ್ ಅಮ್ರೋಹಿ ನಡುವ ವಾಗ್ವಾದ ಆಗ್ತಿದೆ. ಅದು ಅವರ ನಡುವೆ ಆದಂತಹ ಕೊನೆಯ ವಾಗ್ವಾದ ಜಗಳ. ಅಲ್ಲಿಂದ ಅವಳು ಏನ್ ಮಾಡ್ತಾಳಂದ್ರೆ, ನೇರವಾಗಿ ತನ್ನ ಮನೆಗೆ ಹೋಗದೆ ನೇರವಾಗಿ ತನ್ನ ತಂಗಿ ಮಧುಳ ಮನೆಗೆ, ತಂಗಿ ಅಂದ್ರೆ ಇವಳ ತಂಗಿ ಮಧು ಅಂತ ಇರ್ತದೆ, ಅವಳು ಈ ಖ್ಯಾತ ಈ ಹಾಸ್ಯ ನಟ ಮಹಮೂದನ ಹೆಂಡತಿ. ಅಲ್ಲಿ ಹೋಗಿ ಏನಿರ್ತಾಳ, 1964ರಿಂದ 1972ರವರೆಗೆ ಸುಮಾರು 8 ವರ್ಷಗಳ ಅವಧಿವರೆಗೆ ಅವನ ಸಂಪರ್ಕದಿಂದ ದೂರ ಇರ್ತಾಳೆ. ಆದರೂ ಕೂಡ ಅವರಲ್ಲಿ ಆಕೆಯಲ್ಲಿ ಪ್ರೇಮದ ದುಃಖ ಪದೇ ಪದೇ ಅವಳ ಉಸಿರುಗಟ್ತಾ ಇರ್ತದೆ. ಈ ಮಧ್ಯದಲ್ಲಿ ಅಂದ್ರೆ 1954ರಲ್ಲಿ ಪಾಕಿಜಾ ಫಿಲ್ಮದ ಒಂದು ಒಡಂಬಡಿಕೆನೂ ಆಗಿರ್ತದೆ. ಇವಳೇನೆ ಅದರಲ್ಲಿ ಮೇನ್ ಹೀರೋಯಿನ್ ಇರ್ತಾಳೆ. ಇವಳು ಅದನ್ನು ಫಿಲ್ಮ್ ಬೇಗ ಮುಗಿಸ್ಬೇಕಂತಿರ್ತಾಳ. ಅವನು 108 ತಾಪತ್ರೆ ತೊಂದರೆ ಇರ್ತಾನ. ಅವನು ಕೂಡ ಬರ್ಬರ್ತಾ ಮೀನಾ ಕುಮಾರಿನ ಅವಲಂಬಿಸಿರ್ತಾನ. ಅಂದ್ರೆ ಈಕಿದು ಫಿಲ್ಮ್ ಬಹಳಷ್ಟು ಫಿಲ್ಮ್ಗಳು ಪಾಪ್ಯುಲರ್ ಆಗಿರ್ತಾವ 60ರ ದಶಕದಾಗ, 50ರ ದಶಕದಾಗ.
ನಂಬರ್ 1 ಹೀರೋಯಿನ್ ಇರ್ತಾಳೆ ಇವಳು. ಅದ ಅವಳಿಗೆ ಎರಡು ಮನೆತನಗಳು ನಡೆಸುವಂಗ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಒಂದು ಈ ಕಡೆಗೆ ತಂದೆ ತಾಯಿದು, ಇನ್ನೊಂದು ಕಡೆಗೆ ಇವನು ಉಪದ್ರ. ಹೀಗಾಗಿ ಅವಳ ಬದುಕೇನೆ ದುಃಖದಲ್ಲಿ ಹೊಂದಾಣಿಕೆ ಮಾಡ್ಕೋದ್ರಲ್ಲಿ ಕಳೀತಾಳೆ. ನಂತರ ಅವನಿಂದ ಏನು ದೂರ ಉಳಿತಾಳಲ್ಲ, ಅದೇ ಒಂದು ಪ್ರೇಮದ ದುಃಖದಲ್ಲಿ ಉಳಿತಾಳೆ. ಅದಕ್ಕೆ ಈಗೇನ್ ನಾನು ತಮಗೆ ಅವಳ ಬರೆದಂತಹ ಗಜಲನ್ನೇನು ಹೇಳ್ತಾ ಇದ್ದೇನೆ, ಆ ಗಜಲ್ ಕೇವಲ 3 ಶೇರುಗಳನ್ನು ಹೊಂದಿದೆ. ಆ ಗಜಲ ಅದು ಕೂಡ ಅವಳ ಭಾವನೆಯನ್ನ ಈ ರೀತಿಯಾಗಿ ವ್ಯಕ್ತಪಡಿಸ್ತಿದ್ದಾಳೆ. ಮನುಷ್ಯ ನಂಬಿ ಪ್ರೇಮ ಮಾಡಿದಾಗ ಆ ನಂಬಿಕೆ ಉಳಿಲಿಲ್ಲ ಅಂದ್ರೆ ಮನಸ್ಸಿಗೆ ಎಷ್ಟು ದೊಡ್ಡ ನೋವಾಗ್ತಿದೆ ಅನ್ನೋದನ್ನ ಅವಳು ಈ ಒಂದು ಗಜಲ್ದಲ್ಲಿ ತೋಡಿಕೊಂಡ. ಮೀನಾ ಕುಮಾರಿ ನಾಸ್ ಅವರ ಗಜಲದ ತಿರುಳು ಸಾರಾಂಶ ಹೀಗಿದೆ. ಮೆಚ್ಚುಗೆಯ ವ್ಯವಹಾರಗಳನ್ನು ಕಂಡು ಅದು ಹೃದಯ ಎಂದು ಹೃದಯ ಪ್ರೇಮ ಬೆಳೆಸುವುದು. ಮೆಚ್ಚುಗೆಯ ವ್ಯವಹಾರಗಳನ್ನು ಕಂಡು ಅದು ಹೃದಯ ಹೃದಯ ಎಂದು ಹೃದಯ ಎಂದು ಹೃದಯ ಪ್ರೇಮ ಬೆಳೆಸುವುದು. ಅದು ಆಶ್ರಯ ನೀಡುವ ಮನೆ ಅಲ್ಲ ಎಂಬುದು ಗೊತ್ತಾದಾಗ ಮೋಸ ನಡೆದು ಹೋಗಿರುತ್ತದೆ. ಮೋಸ ಪೀಡಿತ ಹೃದಯವು ತಾನು ನಂಬಿದ ಹೃದಯ ಕಲ್ಲೆಂದು ತಿಳಿದಾಗ ಪ್ರಾಯಶ್ಚಿತ್ತ ಪಡುವುದು. ಕಲ್ಲು ಹೃದಯ ದೂರು ಸರಿದಾಗ ನಂಬಿದ ಆಸೆಗಳೆಲ್ಲ ಒಡೆದು ನುಚ್ಚು ನೂರಾಗುವು. ಆಸೆಗಳೆಲ್ಲ ಒಡೆದು ನುಚ್ಚು. ಮೀನಾ ಕುಮಾರಿಯವರ ಗಜಲದ ಮೊದಲನೇ ಶೇರ್ ಅಂದ್ರೆ ಮತ್ಲಾ ಹೀಗೆ ಹೇಳ್ತಿದೆ. ತುಮೇ ಚಾಹಾ ಸಬೀನೆ, ತುಮೇ ಚಾಹಾ ಸಬೀನೆ ದಿಲ್ ಸಮಜ್ ಕರ್, ತುಮೇ ಚಾಹಾ ಸಬೀನೆ ದಿಲ್ ಸಮಜ್ ಕರ್, ಕಿ ದೋಖಾ ಖಾ ಗಯೇ, ಕಿ ದೋಖಾ ಖಾ ಗಯೇ ಮಂಜಿಲ್ ಸಮಜ್ ಕರ್, ಕಿ ದೋಖಾ ಖಾ ಗಯೇ ಮಂಜಿಲ್ ಸಮಜ್ ಕರ್. ಇಲ್ಲಿ ದಿಲ್ ಮತ್ತು ಮಂಜಿಲ್ ಕಾಫಿಯಾ ಇದೆ. ಸಮಜ್ ಕರ್ ಸಮಜ್ ಕರ್ ಇದು ರದೀಫ್ ಇದೆ. ಅದನ್ನೇ ಕನ್ನಡದಲ್ಲಿ ಎಲ್ಲರೂ ನಿನ್ನ ಪ್ರೀತಿಸಿದರು, ಎಲ್ಲರೂ ನಿನ್ನ ಪ್ರೀತಿಸಿದರು ಹೃದಯವೆಂದು ತಿಳಿದು, ಎಲ್ಲರೂ ನಿನ್ನನ್ನು ಪ್ರೀತಿಸಿದರು ಹೃದಯವೆಂದು ತಿಳಿದು, ಅದರಂತೆ ಮೋಸ ಹೋದರು, ಅದರಂತೆ ಮೋಸ ಹೋದರು ಮನೆಯೆಂದು ತಿಳಿದು, ಮನೆಯೆಂದು ತಿಳಿದು. ಇಲ್ಲಿ ಹೃದಯವೆಂದು ಮನೆಯೆಂದು ಕಾಫಿಯ ಇದೆ. ತಿಳಿದು ತಿಳಿದು ಹೃದಯ. ಗಜಲದ ಎರಡನೇ ಸೇರ್. ये सोचा था कि, ये सोचा था कि अब कुछ गम मिलेंगे, ये सोचा था कि अब कुछ गम मिलेंगे, बहुत पछताए, बहुत पछताए वो संग दिल समझकर, बहुत पछताए वो संग दिल समझकर. ಕನ್ನಡದಲ್ಲಿ ಈಗ ಕೆಲ ದುಃಖ ಸಿಗುವುದೆಂದು ತಿಳಿದೆ, ಈಗ ಕೆಲ ದುಃಖ ಸಿಗುವುದೆಂದು ತಿಳಿದೆ, ಬಹಳ ಪ್ರಾಯಶ್ಚಿತ್ತ ಪಟ್ಟೆ, ಬಹಳ ಪ್ರಾಯಶ್ಚಿತ್ತ ಪಟ್ಟೆ, ಅದು ಹೃದಯ ಕಲ್ಲೆಂದು ತಿಳಿದು, ಅದು ಹೃದಯ ಕಲ್ಲೆಂದು ತಿಳಿದು. ಮೀನಾ ಕುಮಾರಿ ನಾಸ್ ಅವರ ಗಜಲದ ಕೊನೆ ಸೇರ್. ಮಕ್ತ. तमन्नाओं ने, तमन्नाओं ने यूं झटका है दामन, तमन्नाओं ने यूं झटका है दामन, तमन्नाओं ने यूं झटका है दामन, माकान रिश्तों को, माकान रिश्तों को मंजिल समझकर, माकान रिश्तों को मंजिल समझकर. तमन्नाओं ने यूं झटका है दामन, माकान रिश्तों को मंजिल समझकर, नाकाम माकान रिश्तों को मंजिल समझकर, मंजिल समझकर. ಕನ್ನಡದಲ್ಲಿ ಇಚ್ಛೆಗಳು ಹೀಗೆ ಸೆರಗನ್ನು ಜಾಡಿಸಿ ಬಿಟ್ಟವು, ಇಚ್ಛೆಗಳು ಹೀಗೆ ಸೆರಗನ್ನು ಜಾಡಿಸಿ ಬಿಟ್ಟವು, ಆದ ಆಗುವ ಇರುವಿಕೆಯನ್ನು, ಆದ ಆಗುವ ಇರುವಿಕೆಯನ್ನು ಮನೆಯೆಂದು ತಿಳಿದು, ಮನೆಯೆಂದು ತಿಳಿದು.
ಮೀನಾ ಕುಮಾರಿ ನಾಸ್ ಅವರ ಗಜಲಗಳಲ್ಲಿ ವ್ಯಕ್ತಪಡಿಸಿದ ಅನುಭವ ಭಾವನೆಗಳ ಹಿನ್ನೆಲೆಯೇ ನನ್ನದೇ ಆದಂತಹ ಅನುಭವಗಳನ್ನು ಜೋಡಿಸಿ 5 ಸೇರೆಗಳ ಈ ಗಜಲನ್ನು ನಾನು ತಮ್ಮ ಮುಂದೆ ಸಾದರಪಡಿಸುತ್ತಾ ಇದ್ದೇನೆ. ನನ್ನ ಗಜಲದ ಮೊದಲನೇ ಸೇರ್ ಮತ್ಲ ಹೀಗಿದೆ. ಕಂಗಳು ನೋಟವ ನೋಡಿ, ಕಂಗಳು ನೋಟವ ನೋಡಿ ವ್ಯವಹರಿಸಿದವು ಹೃದಯ ಇದೆ ಎಂದು, ವ್ಯವಹರಿಸಿದವು ಹೃದಯ ಇದೆ ಎಂದು. ಪ್ರತಿಯಾಗಿ ವ್ಯವಹರಿಸಿದ ಕಂಗಳು, ಪ್ರತಿಯಾಗಿ ವ್ಯವಹರಿಸಿದ ಕಂಗಳು ಹೇಳಿದವು ಹೃದಯ ಇದೆ ಎಂದು, ಹೇಳಿದವು ಹೃದಯ ಇದೆ ಎಂದು. ಇಲ್ಲಿ ವ್ಯವಹರಿಸಿದವು, ಹೇಳಿದವು ಕಾಫಿಯಾಗಿದೆ, ಹೃದಯ ಇದೆ ಎಂದು, ಹೃದಯ ಇದೆ ಎಂದು ಇದು ಹೃದಯ. ಗಜಲದ ಎರಡನೇ ಸೇರ್. ಜೋಡಿಯಾದ ಹಕ್ಕಿಗಳಿಗೆ, ಜೋಡಿಯಾದ ಹಕ್ಕಿಗಳಿಗೆ ಗೂಡು ಕಟ್ಟುವ ಆಶೆ ಸಹಜ, ಜೋಡಿಯಾದ ಹಕ್ಕಿಗಳಿಗೆ ಗೂಡು ಕಟ್ಟುವ ಆಶೆ ಸಹಜ ನಿಯಮ, ಆಶೆ ಸಹಜ ನಿಯಮ. ಕಟ್ಟಿದ ಗೂಡು ಬಿರುಗಾಳಿಗೆ, ಕಟ್ಟಿದ ಗೂಡು ಬಿರುಗಾಳಿಗೆ ಸಹಜ ಒಡೆದು ಹೋಗುವ ಭಯ ಇದೆ ಎಂದು, ಸಹಜ ಒಡೆದು ಹೋಗುವ ಭಯ ಇದೆ ಎಂದು, ಭಯ ಇದೆ ಎಂದು. ಗಜಲದ ಮೂರನೇ ಸೇರ್. ಕಟ್ಟಿದ ನಾಲ್ಕು ಗೋಡೆಗಳು, ಕಟ್ಟಿದ ನಾಲ್ಕು ಗೋಡೆಗಳು ಅದರ ಚಾವಣಿ ಮನೆಯಾಗುವುದಿಲ್ಲ, ಕಟ್ಟಿದ ನಾಲ್ಕು ಗೋಡೆಗಳು ಅದರ ಚಾವಣಿ ಮನೆ ಆಗುವುದಿಲ್ಲ. ಅದು ವಾಸಿಸುವ ಮನೆಯೆಂದು, ಅದು ವಾಸಿಸುವ ಮನೆಯೆಂದು ತಿಳಿದು ಮೋಸವು ಅಭಯ ಇದೆ ಎಂದು, ಮೋಸವು ಅಭಯ ಇದೆ ಎಂದು. ಗಜಲದ ನಾಲ್ಕನೇ ಸೇರ್. ಪ್ರೀತಿಸಿದೆ ಸರ್ವ ಅರ್ಪಿಸಿ, ಪ್ರೀತಿಸಿದೆ ಸರ್ವ ಅರ್ಪಿಸಿ ದುಃಖ ಸಹಜವೆಂದು ಸ್ವೀಕರಿಸಿದ್ದು ನಿಜ, ದುಃಖ ಸಹಜವೆಂದು ಸ್ವೀಕರಿಸಿದ್ದು ನಿಜ. ಬಹಳ ಸಂಕಟಪಟ್ಟೆನು ತಿಳಿದು, ಬಹಳ ಸಂಕಟಪಟ್ಟೆನು ತಿಳಿದು ಅದು ಕಲ್ಲ ಹೃದಯ ಇದೆ ಎಂದು, ಅದು ಕಲ್ಲ ಹೃದಯ ಇದೆ ಎಂದು.
ಗಜಲದ ಐದನೇ ಮತ್ತು ಕೊನೆಯ ಶೇರ್. ಆಸೆಗಳ ಆ ಅಗ್ನಿಯೇ ಸುಟ್ಟು ಹಾಕಿತು, ಆಸೆಗಳ ಆ ಅಗ್ನಿಯೇ ಸುಟ್ಟು ಹಾಕಿತು ಮನಸ್ಸಿನ ಎಲ್ಲ ಭ್ರಮೆಗಳನ್ನು, ಮನಸ್ಸಿನ ಎಲ್ಲ ಭ್ರಮೆಗಳನ್ನು. ಅರ್ಜುನ, ನಂಬಿದವರೇ ಆ ಬಿರುಗಾಳಿ ಎಬ್ಬಿಸಿದ್ದು ಸತ್ಯ. ಅರ್ಜುನ, ನಂಬಿದವರೇ ಆ ಬಿರುಗಾಳಿ ಎಬ್ಬಿಸಿದ್ದು ಸತ್ಯ ಇದೆ ಎಂದು, ಬಿರುಗಾಳಿ ಎಬ್ಬಿಸಿದ್ದು ಸತ್ಯ ಇದೆ ಎಂದು. ಗಜಲ್ ಪ್ರಿಯರೇ, ಇಲ್ಲಿವರೆಗೆ ತಾವು ಖ್ಯಾತ ಉರ್ದು ಗಾಯಕಿ, ಹಿಂದಿ ಸಿನಿಮಾ ನಟಿ ಮೀನಾ ಕುಮಾರಿ ನಾದ್ ಅವರ ಗಜಲನ್ನ ಮತ್ತು ಅದರ ಕನ್ನಡ ರೂಪಾಂತರ ಹಾಗೂ ನನ್ನ ಕನ್ನಡ ಗಜಲನ್ನ ತಾವು ಕೇಳಿದ್ರಿ. ನನಗನಿಸ್ತಿದೆ ಈ ಗಜಲಗಳು ತಮ್ಮ ಮನವನ್ನು ಮುಟ್ಟಿರಬೇಕು. ದಯವಿಟ್ಟು ಲೈಕ್ ಮಾಡಿ, ಗಜಲ್ ಕುರಿತು ಕಮೆಂಟ್ ಮಾಡುವುದನ್ನು ಮರಿಬೇಡಿ. ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಶೇರ್ ಮಾಡಿ. ತಾವು ಮತ್ತು ತಮ್ಮ ಸ್ನೇಹಿತರು ಕೂಡಿ ಈ ನನ್ನ ವಾಹಿನಿಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಮುಂದಿನ ಸಂಚಿಕೆಯಲ್ಲಿ ನಾನು ಮೀನಾ ಕುಮಾರಿ ಅವರ ಮತ್ತೊಂದು ಅತ್ಯುತ್ತಮ ಗಜಲನ್ನ, ಅದರೊಂದಿಗೆ ಅದರ ಭಾವಾಂತರ ಹಾಗೂ ನನ್ನ ಕನ್ನಡ ಗಜಲನ್ನ ತಮ್ಮ ಮುಂದೆ ತರಬಯಸುತ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು. ಮತ್ತೆ ಸಿಗೋಣ, ಮತ್ತೆ ಸಿಗೋಣ.